ಶಾಂತಿ ಸೌಹಾರ್ದತೆಯಿಂದ ಮೊಹರಂ ಹಬ್ಬ ಆಚರಿಸಿ ಎಂದು ಶಶಿಕಾಂತ್ ಎಂ ಅವರು ಕರೆ ನೀಡಿದರು. ಮೊಹರಂ ಹಬ್ಬವನ್ನು ಹಿಂದೂ ಮುಸ್ಲಿಂ ಸಮುದಾಯದ ಮುಖಂಡರು ಹಾಗೂ ಯುವಕರು ಸರ್ಕಾರದ ನಿಯಮಗಳ ಅನುಸಾರ ಎಲ್ಲ ಸಮುದಾಯಗಳ ಜನರು ಪರಸ್ಪರ ಶಾಂತಿ ಸೌಹಾರ್ದತೆಯಿಂದ ಮೊಹರಂ ಆಚರಿಸಬೇಕು ಎಂದು ಸಿಪಿಐ ಶಶಿಕಾಂತ್ ಎಂ ಅವರು ಸೂಚನೆ ನೀಡಿದರು. ಪಟ್ಟಣದ ಪೊಲೀಸ್ ಠಾಣಾ ಆವರಣದಲ್ಲಿ ಭಾನುವಾರ ಮೊಹರಂ ಹಬ್ಬದ ಆಚರಣೆಯ ನಿಮಿತ್ತವಾಗಿ ಹಿಂದೂ ಮುಸ್ಲಿಂ ಸಮುದಾಯದ ಮುಖಂಡರು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮುಖಂಡರ ನೇತೃತ್ವದಲ್ಲಿ ನಡೆದ ಶಾಂತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಿರವಾರ ಪಟ್ಟಣ, ಕಡದಿನ್ನಿ ಮತ್ತು ಬೊಮ್ಮನಾಳ ಸೇರಿ ಮೂರು ಕಡೆಗಳಲ್ಲಿ ಮಾತ್ರ ಅಲಾಯಿ ಕುಣಿತವನ್ನು ನಿಷೇಧ ಮಾಡಲಾಗಿದ್ದು, ಇನ್ನುಳಿದಂತೆ ತಾಲೂಕಿನ ಇತರ ಗ್ರಾಮಗಳಲ್ಲಿ ಮೊದಲಿನಂತೆ ಯಥಾವತ್ತಾಗಿ ಹಬ್ಬದ ಆಚರಣೆ ನಡೆಯಲಿದೆ ಎಂದು ತಿಳಿಸಿದರು. ಇದೇ ಜುಲೈ ಹದಿನಾಲ್ಕರಿಂದ ಜುಲೈ ಹದಿನೇಳರವರೆಗೆ ಮೊಹರಂ ಹಬ್ಬ ಆಚರಣೆ ನಡೆಯಲಿದ್ದು, ಜುಲೈ ಹದಿನೇಳಕ್ಕೆ ದಫನ್ ಕಾರ್ಯಕ್ರಮ ಜರುಗಲಿದ್ದು, ಅಂದು ಪಟ್ಟಣ ಸೇರಿದಂತೆ ಠಾಣಾ ವ್ಯಾಪ್ತಿಗೆ ಬರುವ ಹಳ್ಳಿಗಳಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸಲಾಗುತ್ತದೆ ಎಂದು ತಿಳಿಸಿದರು. ಅಲಾಯಿ ಕುಣಿತ ನಿಷೇಧ ಇರುವ ಗ್ರಾಮಗಳಲ್ಲಿ ಯಾರೂ ಕೂಡ ಬಲವಂತವಾಗಿ ಕುಣಿಯಲು ಪ್ರಯತ್ನಿಸಬೇಡಿ. ಒಂದು ವೇಳೆ ಅಲಾಯಿ ಕುಣಿಯುವುದು ಕಂಡುಬಂದರೆ ಅಂತವರ ಮೇಲೆ ಶಿಸ್ತು ಕಾನೂನು ಕ್ರಮ ಜರುಗಿಸಲಾಗುತ್ತದೆ ಎಂದು ಸೂಚನೆ ನೀಡಿದರು. ಜನರ ಜೀವದ ರಕ್ಷಣೆಯ ಹಿತದೃಷ್ಟಿಯಿಂದ ಅಲಾಯಿ ಕುಣಿತವನ್ನು ನಿಷೇಧ ಮಾಡಲಾಗಿದ್ದು ಎಂಬುದನ್ನು ಎಲ್ಲರೂ ಅರಿತುಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಗುರುಚಂದ್ರ ಯಾದವ್, ಮುಸ್ಲಿಂ ಧರ್ಮಗುರುಗಳಾದ ಮಂಜೂರ್ ಪಾಷಾ, ಮೊಹಮ್ಮದ್ ನವಾಜ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಹಸೇನ್ ಅಲಿ, ಮೌಲಾಸಾಬ್, ವರ್ಚಸ್ ಕೃಷ್ಣ ನಾಯಕ್, ಅಮರೇಗೌಡ ಗಡ್ಡ, ಸೂರಿ ದುರ್ಗಣ್ಣ ನಾಯಕ್, ಮುಸ್ಲಿಂ ಸಮುದಾಯದ ಮುಖಂಡರಾದ ಎಂಡಿ ಹುಸೇನ್, ದಲಿತ ಮುಖಂಡರಾದ ರಾಜಪ್ಪ ಹೊನ್ನಟಗಿ, ಅರಳಪ್ಪ ಯದ್ದಲ್ದಿನ್ನಿ, ಬಸವರಾಜ್ ಭಂಡಾರಿ, ಡಿಎಚ್ ಭೀಮಣ್ಣ, ಜಯಪ್ಪ ಗುತ್ತೇದಾರ್, ಹುಲಿಗೆಪ್ಪ ಕರಿಬಿಲ್ಕಾಳ್, ಶಾಂತಪ್ಪ ಪಿತ್ಗಲ್, ಜಯಪ್ರಕಾಶ್ ಹನೋಕ್ ಹಾಗೂ ಎಚ್ ಕೆ ಶಿವಗೇನಿ, ರಾಘವೇಂದ್ರ ಕರಿಯಪ್ಪ, ಕಾರ್ಜುನಗೌಡ ಸೇರಿದಂತೆ ಇತರ ಸಂಘ ಸಂಸ್ಥೆಗಳ ಮುಖಂಡರು ಹಾಜರಿದ್ದರು.
ಹೆಣ್ಮಕ್ಳು ಎನ್ ಆರ್ ಒ ಫೋರ್ಸ್ ಇರ್ಬೋದು, ಡಿ ಆರ್ ಒ ಆಗಿರ್ಬೋದು, ಎಸ್ ಆಗಿರ್ಬೋದು, ಎಲ್ಲರೂ ನಾನು ಹಾಜರಿದ್ದಾರೆ. ಯಾರು ಅಲರ್ಟ್ ಯಾರು ಫೋರ್ಸ್ ಆಗ್ಬೋದು, ಎಲ್ಲರಿಗೂ ಇಷ್ಟಿರೋದ್ರಿಂದ ದಯವಿಟ್ಟು ನೀವೆಲ್ಲ ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದಂಥವ್ರು ಆಲ್ಮೋಸ್ಟ್ ಎಲ್ಲ ಮುಖಂಡರುಗಳಿದ್ದೀರಿ. ನಿಮ್ಮ ಜೊತೆ ಇರೋಂಥ ಜನರು ಯಾರಿದ್ದಾರೆ ಅಥವಾ ನಿಮ್ಮ ಏರಿಯಾದವ್ರು ಯಾರಿದ್ದಾರೆ ಎಲ್ಲರಿಗೆ ನೀವೇ ತಿಳುವಳಿಕೆ ಕೊಟ್ಟು ಈ ಒಂದು ಆದೇಶಕ್ಕೆ ಪಾಲನೆ ಮಾಡೋಕ್ಕೋಸ್ಕರ ಎಲ್ಲರೂ ಕೂಡ ಸಹಕಾರ ಮಾಡಿದರೆ ಹಬ್ಬ ಬಹಳ ಒಳ್ಳೆ ರೀತಿಯಿಂದ ಇಲ್ಲಿ ಹಬ್ಬ ನಡೀತದೆ. ಸೊ ಇನ್ನೂ ಕೆಲವೊಂದು ಕಡೆ ಏನಾಗಿದೆ, ಸಿಂಧನೂರದಲ್ಲಿ ಹಬ್ಬ ಪೂರ್ತಿ ಬ್ಯಾನ್ ಆಗಿದೆ, ನಿಮಗೆ ಗೊತ್ತಿರಲಿ. ಬರೀ ಕುಣಿತ ಇಲ್ಲ, ದೇವರೇ ಕುಣಿಸಂಗಿಲ್ಲ, ಅದು ಒಂಥರ ಇದೆ ಆರ್ಡ್ರು. ಅಂದ್ರೆ ಇದರಲ್ಲಿ ಕೂಡ ಈ ಕುಣಿಯೋದಿಲ್ಲ ಅಂದ್ರೂ ಸುಮ್ಮನೆ ಜಗಳ ಮಾಡ್ಕೊಳ್ಳೋದು ಹೋಗಿ. ಅಂದ್ರೆ ಅವಾಗ ಪೂರಾ ಕುಂದ್ರಿಸೋದೇ ಬೇಡ ಅಂತ ಬ್ಯಾನ್, ಕುಣಿನೇ ತೆಗಿಯಂಗಿಲ್ಲ. ಕವಿತಾಳದಲ್ಲಿ ಒಂದು ಯಾವುದೋ ಲಿಮಿಟ್ಸ್, ಕವಿತಾಳ ಲಿಮಿಟ್ಸ್ ಒಂದು ಊರಲ್ಲಿ ನಾವು ಕುಣಿಯೇ ತೆಗಿದ್ದಿಲ್ಲ. ಬಾಗಲವಾಡದಲ್ಲಿ ಹೋದ ವರ್ಷ ನಾವೇ ಇದ್ದೀವಿ, ಎರಡು ವರ್ಷ ತೆಗ್ಸಿಲ್ಲ. ಸೊ ಹಿಂಗಿರ್ತವೆ, ಡಿಪೆಂಡ್ ಅಪಾನ್ ಸಿಚುವೇಶನ್. ಇಲ್ಲಿ ಹಂಗಿಲ್ಲ, ಸೊ ಇಲ್ಲಿ ಹಬ್ಬ ನಡೀತದೆ, ಕುಣಿಯೋದು ಮಾತ್ರ ಇಲ್ಲಿ ಬ್ಯಾನ್ ಇಲ್ಲ. ಸೊ ಆ ಕಾರಣಕ್ಕೋಸ್ಕರ ಇದಕ್ಕೆಲ್ಲರೂ ಪ್ರತಿಯೊಬ್ಬರು ಇಲ್ಲಿ ಎಷ್ಟು ಜನ ಹಾಜರಿದ್ದೀರಿ, ತಮ್ಮ ತಮ್ಮ ಅಭಿಪ್ರಾಯ ತಿಳಿಸಿದರೆ ಎಲ್ರಿಗೂ ಧನ್ಯವಾದಗಳು. ಮತ್ತೆ ಈ ಒಂದು ಹಬ್ಬದಲ್ಲಿ ಗುರುಗಳು ಯಾರಿದ್ದಾರೆ ಅವ್ರಿಗೆ ಮಾಹಿತಿ ಕೊಡ್ಬೇಕು, ನಮ್ಗೆ ಗೊತ್ತಿಲ್ಲ, ಅವ್ರು ಬಂದು ಹೇಳ್ತಾರೆ.
ಸಾಹೇಬ್ರೆ ಹಾಗೂ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರೆ ಹಾಗೂ ಇಲ್ಲಿ ಎಲ್ಲ ಧಾರ್ಮಿಕ ಜನರಿಗೆ ನನ್ನ ವಂದನೆಗಳು. ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ಕೇಳುವುದೇನೆಂದರೆ, ಈ ಮೊಹರಂ ಹಬ್ಬದ ಕಾರ್ಯಕ್ರಮ ಮೂರು ದಿವಸ ನಿಂತು ಏಳನೇ ತಾರೀಕು, ಒಂಬತ್ತನೇ ತಾರೀಕು ಆಗಸ್ಟ್, ಇದು ದಫನ್ ಹತ್ತು ಹತ್ತನೇ ತಾರೀಕು ನಮ್ಮ ಮುಸ್ಲಿಮ್ದು, ಹದಿನಾಲ್ಕು, ಹದಿನಾರು, ಹದಿನೇಳು ಸರ್ಕಾರಿ ಈ ಮೂರು ದಿನ. ಇಮಾಮ್ ಕಾಸಿಂ ಸವಾರಿ ರಾತ್ರಿ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ದೇವ್ರನ್ನ ಎಬ್ಸಲ್ ಸರ್ ಸವಾರಿಗೆ. ಆಮೇಲೆ ಬರ್ಬೇಕಲ್ಲಿ ದೇವ್ರವ್ರವ್ರು ಬರಬೇಕು. ಮಂಗಳೂರಿಗೆ ಮೂರು ಗಂಟೆಗೆ ಎಬ್ಸ್ತಾರೆ ಸರ್. ಬೆಳಗ್ಗೆ ಮುಂಜಾನೆ ಐದುವರೆ ಆರು ಗಂಟೆಗೆ ಬಂದರು. ಆಮೇಲೆ ದಫನ್ ಕಾರ್ಯಕ್ರಮ ಐದು ಗಂಟೆಯಿಂದ ಶುರು ಸರ್. ಈಗ ಅವ್ರು ಬರೋದ್ರಾಗ ಐದುವರೆ ಆಗ್ತದೆ, ಊರು ದಾಟೋದ್ರಾಗ ಏಳು ಗಂಟೆ ಎರಡು ತಾಸು ಸರ್. ಐದುವರೆಯಿಂದ ಆರು ಆರು ಏಳುವರೆಗೆ ಎಲ್ಲ ಊರು ದಾಟ್ಬಿಡ್ತೀವಿ ಸರ್. ಇಷ್ಟೇ ಅಂತೇಳಿ ನಾನು ಎಲ್ಲರೂ ಯಾರೂ ಜಗಳ ಆಡ್ಲಾರ್ದಂಗೆ ಇದೊಂದು ಹಲ ಹಬ್ಬ ಉಳಿಸ್ಕೊಡ್ರಿ ಅಂತೇಳಿ ನಾನು ನಿಮ್ಮಲ್ಲಿ ಬೇಡಿಕೊಳ್ಳೋದು.
ಸೊ ಈ ಒಂದು ಸಭೆಯಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಎಲ್ಲ ಜನ ಕೋಆಪರೇಟ್ ಮಾಡಿ, ಸಹಕಾರ ಮಾಡಿ ತಮ್ಮ ಅನಿಸಿಕೆಗಳನ್ನು ತಿಳಿಸಿದ್ದೀರಾ. ಅದೇ ರೀತಿಯಲ್ಲಿ ಇದೇ ಹಾಜರಾಗಿದ್ದಕ್ಕೆ ಮತ್ತೆ ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೆ ವಂದನೆಗಳನ್ನು ಅರ್ಪಿಸಿ ಎರಡು ಮಾತು ಮುಗಿಸ್ತೀನಿ.